ನೋಡಲು ಒಂದು ಲೀಟರ್ ಪ್ಯಾಕ್, ತೂಕ ಬೇರೆ ಬೇರೆ. ಗ್ರಾಹಕರನ್ನು ಯಾಮಾರಿಸುವ ಅಡುಗೆ ಎಣ್ಣೆ ಕಂಪನಿಗಳು, ಇದಕ್ಕೆ ಕಡಿವಾಣ ಹೇಗೆ? ಒಂದು ಲೀಟರ್ನ ಪ್ಯಾಕ್ ಎಂದು ತಿಳಿದುಕೊಂಡು ಅದನ್ನು ಖರೀದಿ ಮಾಡಿ ಮನೆಗೆ ತಂದು ನೋಡಿದರೆ ಅದರಲ್ಲಿ ಲೀಟರ್ ಬದಲು ತೂಕ ಬರೆದಿರುತ್ತದೆ. ಬೇರೆ ಬೇರೆ ಕಂಪನಿಗಳ ಎಣ್ಣೆ ಪ್ಯಾಕ್ಗಳಲ್ಲಿಯೂ ತೂಕವು ಬೇರೆ ಬೇರೆ ಇರುತ್ತದೆ. ಆದರೆ ನೋಡಲು ಎಲ್ಲವೂ ಲೀಟರ್ ಪ್ಯಾಕ್ಗಳ ತರಹನೇ ಕಾಣುತ್ತದೆ. ಎಲ್ಲ ಕಂಪನಿಗಳು ಲೀಟರ್ ಲೆಕ್ಕದಲ್ಲಿ ಪ್ಯಾಕ್ ಮಾಡುವ ನಿಯಮ ರೂಪಿಸಬೇಕು ಹೀಗೆಂದು ಉದ್ಯಮ ಸಂಘಟನೆಗಳು ಒತ್ತಾಯಿಸಿವೆ. ಯಾಕಂದ್ರೆ ನೀವು ಅಡುಗೆ ಎಣ್ಣೆಯ ಪ್ಯಾಕ್ಗಳನ್ನು ಗಮನಿಸಿ ನೋಡಿ, ನೋಡಲು ಅರ್ಧ ಲೀಟರ್ ಪ್ಯಾಕ್ ಅಥವಾ ಒಂದು ಲೀಟರ್ ಪ್ಯಾಕ್ಗಳಂತೆ ಕಾಣುತ್ತವೆ. ನೀವು ಅರ್ಧ ಲೀಟರ್ ಪ್ಯಾಕ್ ಎಂದುಕೊಂಡಿದ್ದರೆ ಅದರ ತೂಕವು ಮುನ್ನೂರ ಐವತ್ತು ಗ್ರಾಂನಿಂದ ಹಿಡಿದು ನಾನ್ನೂರ ಐವತ್ತು ಗ್ರಾಂ ಇರಬಹುದು. ಒಂದು ಲೀಟರ್ ಪ್ಯಾಕ್ ಎಂದುಕೊಂಡಿದ್ದು ವಾಸ್ತವವಾಗಿ ಏಳ್ನೂರ ಐವತ್ತು ಗ್ರಾಂನಿಂದ ಒಂಬೈನೂರ ಐವತ್ತು ಗ್ರಾಂವರೆಗೂ ವ್ಯತ್ಯಾಸಗಳಿರುತ್ತವೆ. ಪ್ಯಾಕೆಟ್ನಲ್ಲಿ ತೂಕವನ್ನು ಬರೆದಿರುತ್ತಾರಾದರೂ ಹೆಚ್ಚಿನ ಗ್ರಾಹಕರು ಒಂದು ಲೀಟರ್ ಎಣ್ಣೆ ಎಂದು ಭಾವಿಸಿ ಹಣ ತೆರುವುದುಂಟು. ಅಡುಗೆ ಎಣ್ಣೆ ಉದ್ಯಮಗಳು ಹೆಚ್ಚಿನ ಲಾಭ ಪಡೆಯಲು ತೂಕ ಕಡಿಮೆ ಮಾಡುವುದುಂಟು. ಇದು ವಿವಿಧ ಕಂಪನಿಗಳ ನಡುವೆ ಬೆಲೆ ಇಳಿಕೆ ಸಮರದ ನೆಪದಲ್ಲಿ ತೂಕ ಇಳಿಕೆ ಪೈಪೋಟಿ ಏರ್ಪಡುವಂತಾಗಿದೆ. ಎಂಟುನೂರ ಹತ್ತು ಗ್ರಾಂ ತೂಕ ಇರುವ ಎಣ್ಣೆ ಪ್ಯಾಕೆಟ್ ಬೆಲೆ ಒಂಬೈನೂರು ಗ್ರಾಂ ತೂಕದ ಪ್ಯಾಕ್ಗಿಂತ ಕಡಿಮೆ ಇರುತ್ತದೆ. ಆದರೆ ಜನರಿಗೆ ಎರಡೂ ಕೂಡ ಒಂದು ಲೀಟರ್ ಪ್ಯಾಕ್ನಂತೆಯೇ ಭಾಸವಾಗುತ್ತದೆ. ಗ್ರಾಹಕ ಸಹಜವಾಗಿ ಬೆಲೆ ಕಡಿಮೆ ಇರುವ ಎಂಟುನೂರ ಹತ್ತು ಗ್ರಾಂ ತೂಕದ ಪ್ಯಾಕನ್ನೇ ಖರೀದಿಸುವ ಅವಕಾಶ ಹೆಚ್ಚಿರುತ್ತದೆ. ಲೀಟರ್ ಲೆಕ್ಕದಲ್ಲಿ ಪ್ಯಾಕ್ ಮಾಡುವಂತೆ ಆಗ್ರಹ. ಎಸ್, ತೂಕ ಲೆಕ್ಕದಲ್ಲಿ ಪ್ಯಾಕ್ಗಳನ್ನು ಮಾಡಿ ಗ್ರಾಹಕರನ್ನು ಯಾಮಾರಿಸುವ ಕೆಲಸಕ್ಕೆ ಕಡಿವಾಣ ಹಾಕಬೇಕು. ಕಂಪನಿಗಳು ಲೀಟರ್ ಲೆಕ್ಕದಲ್ಲಿ ಎಣ್ಣೆಗಳನ್ನು ಪ್ಯಾಕ್ ಮಾಡುವಂತೆ ನಿಯಮ ಮಾಡಬೇಕು ಎಂದು ಉದ್ಯಮ ಸಂಘಟನೆಯಾದ ಸಾಲ್ವೆಂಟ್ ಎಕ್ಸ್ಟ್ರಾಕ್ಟರ್ಸ್ ಅಸೋಸಿಯೇಷನ್ ಇತ್ತೀಚೆಗೆ ಸರ್ಕಾರಕ್ಕೆ ಪತ್ರ ಬರೆದು ಆಗ್ರಹ ಮಾಡಿದೆ. ಎಂಟುನೂರು ಗ್ರಾಂ, ಎಂಟುನೂರ ಹತ್ತು ಗ್ರಾಂ, ಎಂಟುನೂರ ಎಪ್ಪತ್ತು ಗ್ರಾಂ ಹೀಗೆ ಏಕರೀತಿಯಲ್ಲದ ಎಣ್ಣೆ ಪ್ಯಾಕ್ಗಳ ಸಂಖ್ಯೆ ಹೆಚ್ಚುತ್ತಿದೆ. ಇದರಿಂದ ಗ್ರಾಹಕರಿಗೆ ಗೊಂದಲ ಆಗುತ್ತಿದೆ. ನೋಡಲು ಒಂದೇ ರೀತಿ ಕಾಣುವುದರಿಂದ ಗ್ರಾಹಕರು ಮೋಸ ಹೋಗಬಹುದು. ಬೆಲೆ ಹೋಲಿಕೆ ಸರಿಯಾಗಿ ಮಾಡಲು ವಿಫಲರಾಗಬಹುದು. ಬೇರೆ ಬೇರೆ ತೂಕ ಇದ್ದರೂ ಎಣ್ಣೆ ಪಾಕೆಟ್ಗಳು ನೋಡಲು ಒಂದು ಲೀಟರ್ ಪ್ಯಾಕ್ನಂತೆ ಕಾಣುತ್ತವೆ. ಹೀಗಾಗಿ ಗ್ರಾಹಕರು ಮೋಸ ಹೋಗಬಹುದು. ಆದ್ದರಿಂದ ಅಡುಗೆ ಎಣ್ಣೆಯನ್ನು ಲೀಟರ್ ಲೆಕ್ಕದಲ್ಲಿ ಪ್ಯಾಕ್ ಮಾಡುವುದನ್ನು ಸರ್ಕಾರ ಕಡ್ಡಾಯಗೊಳಿಸಲಿ ಎಂದು ಎಡಬ್ಲ್ಯೂಎಲ್ ಅಗ್ರಿ ಬಿಸಿನೆಸ್ ಲಿಮಿಟೆಡ್ ಸಂಸ್ಥೆಯ ಸಿಇಒ ಅಂಶು ಮಾಲಿಕ್ ಒತ್ತಾಯಿಸಿದ್ದಾರೆ. ಇನ್ಮುಂದಾದರೂ ನೀವು ಎಚ್ಚರಿಕೆಯಿಂದ ತೂಕ ಮತ್ತು ಲೀಟರ್ ಲೆಕ್ಕವನ್ನು ಗಮನಿಸಿ ಖಾದ್ಯ ಎಣ್ಣೆಯನ್ನು ಖರೀದಿಸಿ.